ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬುಧವಾರದ ದಿವಸ ಮಾಡ್ತಕ್ಕಂತಹ ಗಣಪತಿ ಪೂಜೆಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ಇವತ್ತು ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಹೇಗೆ ನಾವು ಗಣಪತಿ ಪೂಜೆಯನ್ನು ಬುಧವಾರದ ದಿವಸ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಂತೆ. ಹಾಗೆಯೇ ಈ ಒಂದು ಎಕ್ಕದ ಹೂವಿನ ಹಾರವನ್ನು ಹಾಕಬೇಕು ಅಂತ ಹೇಳಿದ್ದೆ. 11 ಎಕ್ಕದ ಹೂವಿನ ಹಾರ, ಬಿಳಿ ಎಕ್ಕದ ಹೂವು ಹಾರವನ್ನು ಸಹ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಹಾರವನ್ನು ತೋರಿಸ್ಬಿಡ್ತೀನಿ ಹೇಗೆ ಮಾಡ್ಕೋಬೇಕು ಅಂತ. ಆಮೇಲೆ ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾಳೆ ಬುಧವಾರ ಇದೆ. ಯಾರ್ಯಾರು ನಾಳೆಯಿಂದ ಪೂಜೆ ಮಾಡ್ತೀವಿ ಅಂತ ಅನ್ಕೊತಾ ಇದ್ದೀರೋ ಅಂಥವ್ರಿಗೆಲ್ಲ ಉಪಯೋಗ ಆಗುತ್ತೆ. ಯಾರಿಗೆ ನಾಳೆ ಆಗೋದಿಲ್ವೋ ಮುಂದಿನ ಬುಧವಾರನೂ ಶುರು ಮಾಡ್ಕೋಬೋದು. ಇದು 21 ದಿನ ಮಾಡೋದಲ್ಲ, 21 ಬುಧವಾರಗಳು ಮಾಡೋದು, ಆಯಿತಾ? ಹಿಂದಿನ ವಿಡಿಯೋದಲ್ಲಿ ಎಲ್ಲನೂ ಹೇಳಿದ್ದೀನಿ. ಇವಾಗ ಎಕ್ಕದ ಹೂವಿನ ಹಾರವನ್ನು ಹೇಗೆ ಮಾಡೋದು ಅಂತ ನೋಡಿಸ್ತೀನಿ ಬನ್ನಿ. ನೋಡ್ರಿ, ಈ ಥರ ಎಕ್ಕದ ಹೂವನ್ನು ಕಿತ್ಕೊಂಬರಬೇಕು. ಬಿಳಿ ಎಕ್ಕದ ಹೂವು, ಹೀಗೆ ಅರಳಿರೋ ಹೂವನ್ನು ಎಲ್ಲ ನಾವು ನೀಟಾಗಿ ಬಿಡಿಸ್ಕೋಬೇಕು. ಕೆಲವೊಂದು ಮಗ್ಗು ಸಹ ಇರುತ್ತಲ್ಲ, ಅದರಲ್ಲಿ ನೋಡಿಕೊಂಡು ಯಾವುದು ಚೆನ್ನಾಗಿ ಅರಳ್ಕೊಂಡಿರುತ್ತೋ ಆ ಹೂಗಳನ್ನೆಲ್ಲ ಈ ಥರ ಬಿಡಿಸ್ಕೋಬೇಕು. ನಮಗೆ 11 ಹೂವಾದರೆ ಸಾಕು ಹಾರ ಮಾಡೋದಕ್ಕೆ. 11 ಬುಧವಾರ ಪೂಜೆಯನ್ನು ಮಾಡೋದು ಮತ್ತು 11 ಹೂಗಳಿಂದ ಪೂಜೆ ಮಾಡೋದು. ನೋಡಿರಿ, ಈ ಥರ ಹಾರವನ್ನು ಪೋಣಿಸ್ಕೋಬೇಕು ನಾವು ಸೂಜಿ ದಾರದಿಂದ. ಕಾಣಿಸ್ತಾ ಇದೆಯಲ್ಲ ಹೀಗೆ. ತುಂಬ ವಿಶೇಷವಾದದ್ದು ಗಣಪತಿಗೆ ಎಕ್ಕದ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ 11 ಎಕ್ಕದ ಹೂವಿನಿಂದ ನಾವು ಪೂಜೆಯನ್ನು ಮಾಡ್ತಾಯಿದ್ದೀವಿ. 11 ಬುಧವಾರಗಳು ಮಾಡಬೇಕು. ನೋಡಿರಿ, ಹೀಗೆ ಎಲ್ಲವನ್ನು ಸಹ ನಾನು ನೀಟಾಗಿ ಪೋಣಿಸ್ತಾ ಇದ್ದೀನಿ. 11 ಹೂವಾದರೆ ಸಾಕಾಗುತ್ತೆ. ನೀವು ಆಮೇಲೆ ಅರ್ಚನೆಗೂ ಬಳಸ್ಕೋಬೋದು, ಹಾಗೆ ಏರಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಗಣಪತಿಗೆ ಮಾತ್ರ ಈ ಥರ ಹೂವಿನ ಹಾರದ ಥರ ಮಾಡ್ಕೋಬೇಕು. ಈಗ ಸಂಕಲ್ಪಪೂರ್ವಕವಾಗಿ ನಿಮಗೆ ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಮನೇಲಿ ಫೋಟೋ ಇದ್ದರೆ ಫೋಟೋಕ್ಕೆ 21 ಗೆಜ್ಜೆ ವಸ್ತ್ರ, ಹೂವು ಏರಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ರಿ. ದೀಪವನ್ನು ಹಚ್ಚಿಡಬೇಕು. ನಾನಿಲ್ಲಿ ಗಣಪತಿಯನ್ನು ರಂಗೋಲಿಯನ್ನು ಹಾಕಿದ್ದೀನಿ, ಹಿಂದೆ ತೋರಿಸ್ಕೊಟ್ಟಿದ್ದೀನಿ ನಾನು ಯಾವ ಥರ ಹಾಕಬೇಕು ಅಂತ. ನಿಮಗೆ ಆದರೆ ಹಾಕ್ರಿ, ಇಲ್ಲಾಂದರೆ ಪರವಾಗಿಲ್ಲ. ಯಾವುದಾದ್ರೂ ಒಂದು ರಂಗೋಲಿಯನ್ನು ಹಾಕಿ ಮಣೆಯನ್ನಿಟ್ಟು ಮಣೆ ಮೇಲೆ ಈ ಥರ ಒಂದು ಫೋಟೋ ಇದ್ದರೆ ಇಟ್ಕೊಳ್ರಿ. ಇಲ್ಲಾಂದರೆ ಅರಿಶಿನ ಕುಂಕುಮ ಕೆಂಪು ಮಂತ್ರಾಕ್ಷತೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕಿ ಅಕ್ಕಿಯಲ್ಲಿ ಗಣಪತಿಯ ಮೂರ್ತಿಯನ್ನು ಕೂಡಿಸ್ಕೋಬೇಕು. ಈ ಥರ ಗಣಪತಿಯ ಮೂರ್ತಿ ಇಲ್ಲ ಅಂದರೆ ಪರವಾಗಿಲ್ಲ, ಫೋಟೋ ಪೂಜೆನೂ ನೀವು ಮಾಡ್ಕೋಬೋದು, ಅಥವಾ ರಂಗೋಲಿ ಹಾಕ್ಕೊಂಡು ರಂಗೋಲಿ ಪೂಜೆಯನ್ನು ಸಹ ನೀವು ಮಾಡ್ಕೋಬೋದು. ಆಮೇಲೆ ಗಣಪತಿಗೆ ಕೆಂಪು ಹಚ್ಚಿರ್ತಕ್ಕಂತಹ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಆಮೇಲೆ ಈ ಥರ ಎಕ್ಕದ ಹೂವಿನ ಹಾರವನ್ನು ಏರಿಸಬೇಕು. 11 ಎಕ್ಕದ ಹೂವಿನ ಹಾರ. ಆಮೇಲೆ 11 ಗರಿಕೆಯನ್ನು ಏರಿಸಬೇಕು. ನಿಮ್ಮ ಮನೆಯಲ್ಲಿ ಕೆಂಪು ಹೂವು ಇತ್ತು ಅಂದರೆ ಕೆಂಪು ಹೂವಿನಿಂದಲೇ ಪೂಜೆ ಮಾಡಿರಿ. ಗಣಪತಿಗೆ ತುಂಬ ಇಷ್ಟ ಕೆಂಪು ಬಣ್ಣ, ಕೆಂಪು ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ಕೆಂಪು ಹೂವಿದ್ದರೆ ಪೂಜೆ ಮಾಡಿರಿ, ಇಲ್ಲ ಅಂದರೆ ಪರವಾಗಿಲ್ಲ, ಯಾವ ಹೂವು ಇದೆಯೋ ಅದರಿಂದನೇ ಪೂಜೆಯನ್ನು ಮಾಡಿರಿ. ಈ ಥರ ಗಣಪತಿಯ ಅಲಂಕಾರವನ್ನು ಮಾಡಿಕೊಂಡು ತುಪ್ಪದ ಬತ್ತಿಯನ್ನು ಹಾಕಿಟ್ಕೊಳ್ರಿ. ಇವಾಗ ಸಂಕಲ್ಪ ಹೇಳ್ಕೊಡ್ತೀನಿ, ಅದೇ ಪ್ರಕಾರವಾಗಿ ನೀವು ಮಾಡ್ಕೊಳ್ರಿ. ತಿಥಿ, ವಾರ, ನಕ್ಷತ್ರ ಇದನ್ನೆಲ್ಲ ನೀವು ಯಾವತ್ತು ಮಾಡ್ಕೊತೀರೋ ಅವತ್ತು ನೋಡಿಕೊಂಡು ಹೇಳ್ಕೊಬೇಕಾಗತ್ತೆ. ಕೈಯಲ್ಲಿ ಹೂವು ಮಂತ್ರಾಕ್ಷತೆಯನ್ನು ಹಿಡ್ಕೊಳ್ರಿ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ. ಆಮೇಲೆ ದಕ್ಷಿಣಾಯಣ ಅಥವಾ ಉತ್ತರಾಯಣ ಯಾವುದಿದೆಯೋ ಅದನ್ನು ಹೇಳ್ಕೋಬೇಕು. ಮಾಸ, ಪಕ್ಷ ಮತ್ತು ತಿಥಿ ಯಾವುದಿದೆಯೋ ಅದನ್ನೇ ಹೇಳ್ಕೋಬೇಕು. ಆಮೇಲೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಸಮಸ್ತ ಮಂಗಳವ್ಯಾಪ್ತ್ಯರ್ಥಂ ಶ್ರೀ ವಿನಾಯಕ ದೇವತಾಮುದ್ದಿಶ್ಯ ಶ್ರೀ ವಿನಾಯಕ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳ್ರಿ. ಯಾವ ಒಂದು ಕಾರ್ಯಕ್ಕಾಗಿ ನೀವು ಈ ಗಣಪತಿಯ ಪೂಜೆಯನ್ನು ಮಾಡ್ತಾ ಇದ್ದೀರೋ ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆ ಹೂವನ್ನು ನೀರಿಂದ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಆಮೇಲೆ ಕೈ ಮುಕ್ಕೊಂಡು ಗಣೇಶನ ಮುಂದೆ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜಾಂ ಕರಿಷ್ಯೆ ಅಂತ ಹೇಳಬೇಕು. ಆಮೇಲೆ ಮಹಾಗಣಪತಿಯ ಪೂಜೆಯನ್ನು ಶುರು ಮಾಡ್ಕೋಬೇಕು. ಹೂವು ಅಕ್ಷತೆಯನ್ನು ಕೈಯಲ್ಲೇ ಹಿಡ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಉತ್ತಮಂ ಗಣನಾಥಸ್ಯ ವ್ರತಂ ಸಂಪತ್ಕರಂ ಶುಭಂ ಭಕ್ತಾಭೀಷ್ಟಪ್ರದಂ ತಸ್ಮಾಧ್ಯಾಯೇತ್ತಂ ಗಣನಾಯಕಂ.
ಹೀಗೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಆಮೇಲೆ ಗಣಪತಿಯ ಆವಾಹನೆಯನ್ನು ಮಾಡಬೇಕು. ಹೂವು ಅಕ್ಷತೆಯನ್ನು ಪೀಠದ ಮೇಲೆ ಹಾಕಿ ಶ್ರೀ ವಿನಾಯಕಾಯ ನಮಃ ಆವಾಹನಂ ಸಮರ್ಪಯಾಮಿ, ಶ್ರೀ ವಿನಾಯಕಾಯ ನಮಃ ಆಸನಂ ಸಮರ್ಪಯಾಮಿ, ಶ್ರೀ ವಿನಾಯಕಾಯ ನಮಃ ಪಾದಯೋಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ತೋರಿಸಿ ಒಂದು ಬಟ್ಲಲ್ಲಿ ಬಿಟ್ಬಿಡಬೇಕು. ಆಮೇಲೆ ಶ್ರೀ ವಿನಾಯಕಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಒಂದು ಉದ್ಧರಣೆ ನೀರನ್ನು ತೋರಿಸ್ಬೇಕು. ಮತ್ತು ಶ್ರೀ ವಿನಾಯಕಾಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ 3 ಉದ್ಧರಣೆ ನೀರನ್ನು ಪಾತ್ರೆಗೆ ಬಿಡಬೇಕು. ಆಮೇಲೆ ವಿನಾಯಕಾಯ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಪಂಚಾಮೃತ ಮಾಡೋದಿತ್ತು ಅಂದರೆ ಅಭಿಷೇಕವನ್ನು ಮಾಡ್ಬೋದು, ಇಲ್ಲಾಂದರೆ ಹೂವಿನಲ್ಲಿ ಅದ್ದಿ ಪ್ರೋಕ್ಷಣೆಯನ್ನು ಮಾಡ್ಬೋದು. ಶ್ರೀ ವಿನಾಯಕಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೂವಿನಿಂದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ಶ್ರೀ ವಿನಾಯಕಾಯ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಮುಂಚೆನೇ ಏರಿಸಿದ್ರಿ, ಎಲ್ಲ ಅಲಂಕಾರ ಮಾಡಿದ್ರಿ ಅಂದರೆ ಅಕ್ಷತೆಯನ್ನು ಹಾಕಿದ್ರೆ ಸಾಕು. ದಿವ್ಯ ಗಂಧಾನ್ ಸಮರ್ಪಯಾಮಿ, ಗಂಧವನ್ನು ಹಚ್ಚಬೇಕು. ಮತ್ತು ಅಕ್ಷತೆಯನ್ನು ಹಾಕಿಬಿಟ್ಟು ಹೂವಿನ ಮಾಲೆಯನ್ನು ಗಣಪತಿಗೆ ಏರಿಸಬೇಕು. ಶ್ರೀ ವಿನಾಯಕಾಯ ನಮಃ ಪುಷ್ಪಮಾಲಾ ಸಮರ್ಪಯಾಮಿ ಅಂತ ಹೇಳಿ ಹೂವಿನ ಹಾರವನ್ನು ಹಾಕಬೇಕು. ಆಮೇಲೆ ವಿನಾಯಕನ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡ್ಕೋಬೋದು. ಮತ್ತು ಪತ್ರೆಯನ್ನು ಏರಿಸ್ಬೋದು. ಆಮೇಲೆ ಗರಿಕೆಯನ್ನು ತಪ್ಪದೇ ಏರಿಸ್ರಿ. ಹೀಗೆ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಗಣಪತಿಗೆ ಧೂಪವನ್ನು ಮಾಡಬೇಕು. ಶ್ರೀ ವಿನಾಯಕಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಧೂಪವನ್ನು ಮಾಡಬೇಕು. ಆಮೇಲೆ ನೈವೇದ್ಯವನ್ನು ಮಾಡಬೇಕು. ಕೊಬ್ಬರಿ ಬೆಲ್ಲ ಅಥವಾ ಕಡುಬು ಏನಾದರೂ ನೈವೇದ್ಯ ಮಾಡ್ಬೋದು. ಹಣ್ಣು ಕಾಯಿ ನೈವೇದ್ಯ ಮಾಡ್ಬೋದು. ಹೀಗೆ ತಾಂಬೂಲ ದಕ್ಷಿಣೆ ಸಹಿತವಾಗಿ ಗಣಪತಿಗೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಮಾಡಿ ಆದಮೇಲೆ ಆರತಿಯನ್ನು ಮಾಡಬೇಕು. ಮಂಗಳಾರತಿಯನ್ನು ಮಾಡಿಬಿಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಹೀಗೆ ಹೇಳಬೇಕು: ಪ್ರದಕ್ಷಿಣಂ ಕರಿಷ್ಯಾಮಿ ಸತತಂ ಮೋದಕಪ್ರಿಯ ನಮಸ್ತೆ ವಿಘ್ನರಾಜಾಯ ನಮಸ್ತೆ ವಿಘ್ನನಾಶನ ಅಂತ ಹೇಳಿಬಿಟ್ಟು ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಪ್ರದಕ್ಷಿಣಂ ಕರೋಮಿ ತ್ವಾಂ ಮಮ ತ್ವಾಂ ಸನ್ನಿಧೌ ಭವ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಅಂತ ಹೇಳಿಬಿಟ್ಟು ಭಕ್ತಿಯಿಂದ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಸಕಲ ಕಾರ್ಯ ಸಿದ್ಧಿಗಾಗಿ ಬುಧವಾರದ ದಿವಸ ಗಣಪತಿಯ ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.